ಸಂಘದಿಂದ ಈ ದಿವಸ ಉಪ ವಿಭಾಗಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೂಡ ನೀಡಿದ್ದೇವೆ ಅಕಾಲಿಕ ಮಳೆಯಿಂದ ರೈತರ ರೈತರು ಬೆಳೆದಂತ ಜೋಳ ಶುಂಠಿ ಭತ್ತ ಅಡಿಕೆ ಬೆಳೆಗಳು ಬಹಳ ನಷ್ಟ ಆಗಿದೆ ಈ ಕೂಡಲೇ ಸರ್ಕಾರ ಸರ್ವೆಯನ್ನು ಮಾಡಿಸಿ ಸಮೀಕ್ಷೆಯನ್ನು ಮಾಡಿಸಿ ಎಲ್ ಜೋಳ ಭತ್ತ ಶುಂಠಿ ಅಡಿಕೆಗೆ ಹಾನಿಯಾಗಿರ್ತಕ್ಕಂಥ ಎಲ್ಲ ರೈತರಿಗೂ ಕೂಡಲೇ ಪರಿಹಾರವನ್ನು ನೀಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬೇಕು ರೈತರಿಗೆ ಪರಿಹಾರ ಧನವನ್ನು ಕೂಡಲೇ ನೀಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಒತ್ತಾಯವನ್ನು ಮಾಡ್ತಾ ಬಿತ್ತನೆ ಇರ್ಬೋದು ಅಥವಾ ಇದನ್ನ ಶುಂಠಿ ನಡೋದಿರ್ಬೋದು ಮತ್ತೆ ಜೋಳ ಕೊಯ್ಯೋದಿರ್ಬೋದು ಇವೆಲ್ಲ ಕೆಲಸ ಆಗೋದು ಈ ಮೇ ತಿಂಗಳಲ್ಲೇ ಈ ಕೆಲಸ ಕಂಪ್ಲೀಟ್ ಹಿನ್ನಡೆ ಆಗಿದೆ ಎಲ್ಲ ನೀರ ನೀರು ಪಾಲಾಗಿದೆ ಇವತ್ತು ಇಂಥ ಸ್ಥಿತಿಯಲ್ಲಿದ್ದ ರೈತರಿಗೆ ಹೊಸ ಸಾವಿರಾರು ಕುಟುಂಬಗಳು ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಷ್ಟೋ ಸಾವಿರ ಕುಟುಂಬಗಳು ಇವತ್ತು ಬಹಳ ಇವತ್ತಿನ ಅವರ ಜೀವನ ಕೂಡ ಇವತ್ತು ಬೀದಿ ಬಿಂದ ಬಂದಿದೆ ಅವರಿಗೆ ಸರ್ಕಾರ ತೀವ್ರವಾಗಿ ಗಂಭೀರವಾಗಿ ತಗೊಂಡು ಅವರ ಬಗ್ಗೆ ಅವ್ರಿಗೆ ಪರಿಹಾರ ಕೊಡೋ ವ್ಯವಸ್ಥೆ ಆಗಬೇಕು ನಮ್ಮ ಕರ್ನಾಟಕ ಸರ್ಕಾರದ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದೀವಿ ನಾವು ರಾಜ್ಯ ಉಪಾಧ್ಯಕ್ಷ ಶಿವಾನಂದ ಕುಗ್ವೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ನಮಸ್ಕಾರ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ ಸತೀಶ್ ಅಂಗಡಿ ಅಂತ ಹೇಳಿ ಮಾತಾಡ್ತಿರೋದು ಇವತ್ತು ನಮ್ಮ ಇಡೀ ಸಾಗರ ತಾಲೂಕಲ್ಲಿ ಮತ್ತೆ ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಈ ಏನು ಅಕಾಲಿಕ ಮಳೆಯಾಗಿ ಸಾಕಷ್ಟು ಜನ ರೈತರು ತುಂಬಾ ಇದರಲ್ಲಿ ಸಂಕಷ್ಟದಲ್ಲಿದ್ದಾರೆ ಅದರಲ್ಲೂ ವಿಶೇಷವಾಗಿ ನಾವು ಇಲ್ಲಿ ತಳಗುಪ್ಪ ಹೋಬಳಿಯ ಏನು ಈ ಜೋಳ ಬೆಳೆದಿರೋ ರೈತರನ್ನೆಲ್ಲ ನಾವು ಒಂದಿಷ್ಟು ಜನರನ್ನ ಇದ್ ಮಾಡಿದಿವಿ ನಾನು ಕೂಡ ಸಂತೃಪ್ತಾನೆ ಇಲ್ಲಿ ಜೋಳ ಬೆಳೆದಿರೋದ್ರಲ್ಲಿ ಈ ತರ ಆ ಬಂದಿದೆ ಒಂದು ಈ ಹದಿನೈದು ದಿವಸ ಮುಂಚೆನೆ ಈ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಆ ಜೋಳ ಕಟಾವು ಮಾಡದೇ ಆ ಗಿಡದಲ್ಲೇ ಕೂಡ ಮೊಳಕೆ ಬಂದಿದೆ ಮತ್ತೆ ಕಟಾವು ಮಾಡಿದ್ದು ಒಣಗ್ ಒಣಸಕ್ಕಾಗ್ದೇನೆ ಆಗ್ದಾನೆ ಅಲ್ಲೂ ಕೂಡ ಇಟ್ಟಲ್ಲೇ ಕೂಡ ಮೊಳಕೆ ಬರ್ತಾ ಇದೆ ಇದಕ್ಕೆ ಸರ್ಕಾರಗಳು ಅಹ್ ಏನಪ್ಪಾ ಅಂತಂದ್ರೆ ಈ ಪರಿಹಾರ ಕೊಡ್ಲಿಕ್ಕಾಗಿ ಏನಪ್ಪಾ ಒಂದು ಒಂದು ಎಕರೆಗೆ ನಲವತ್ತರಿಂದ ಐವತ್ ಸಾವಿರ ಇಲ್ಲಿ ಇದಕ್ ಬರುತ್ತೆ ಏನೋ ಖರ್ಚು ಬರುತ್ತೆ ಬೆಳೆಯೋದಕ್ಕೆ ಈ ಸರ್ಕಾರಗಳು ಒಂದು ಏನೋ ಒಂದು ಪರಿಹಾರ ಅಂತ ಕೊಟ್ರೆ ಒಂದ್ ಎರಡ್ ಸಾವಿರ ಸಾವಿರ ಈ ತರ ಹಂತದಲ್ಲಿ ಕೊಡ್ತಾರೆ ನಾವು ಈ ಭತ್ತದ ಪರಿಹಾರದನ್ನ ನೋಡಿದಿವಿ ಯಾಕಂದ್ರೆ ನಾವು ವರ್ಷ ವರ್ಷ ನಮ್ಮ ಊರುಗಳಲ್ಲೆಲ್ಲ ಮಳೆ ಇದು ನೆರೆ ಬರುತ್ತೆ ನೆರೆ ಬಂದಾಗ ಅಲ್ಲಿ ಜಮೀನೆಲ್ಲ ಹೋಗಿರುತ್ತೆ ಆ ಇದಕ್ಕೆ ಬರಿ ಒಂದು ಮೂರ್ ಸಾವಿರ ನಾಲ್ಕು ಸಾವಿರ ಈ ತರ ಎಲ್ಲಾ ಕೊಡ್ತಾರೆ ಆದ್ರೆ ಇಲ್ಲಿ ನಲ್ವತ್ ಸಾವಿರ ಐವತ್ತು ಸಾವಿರ ಗಟ್ಟಲೆ ಖರ್ಚು ಮಾಡಿ ವರ್ಷಗಟ್ಟಲೆ ನಾವು ಮತ್ತೆ ಇನ್ನೊಂದು ಬೆಳೆ ತೆಗಿಬೇಕು ಅಂತಂದ್ರೆ ಮತ್ತೆ ನಾಲ್ಕೈದು ತಿಂಗಳು ನಾವು ಕಾಯ್ಬೇಕಾಗತ್ತೆ ಆದ್ರೆ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಜೋಳ ಬೆಳೆದಿರೋ ಗದ್ದೆಯಲ್ಲೇ ನಾವು ಮತ್ತೆ ಭತ್ತ ಬೆಳೀಬೇಕಿತ್ತು ಆದ್ರೆ ಈ ಸಲ ಭತ್ತ ಬಿತ್ತನೆ ಕೂಡ ಆಗಲ್ಲ ಅಂದ್ರೆ ಇನ್ನು ಒಂದ್ ನಾಲ್ಕೈದು ತಿಂಗಳು ನಮಗೆ ಏನು ಬೆಳೆ ಮತ್ತೆ ಇದು ಏನು ಇರಲ್ಲ ಹಾಗಾಗಿ ಸರ್ಕಾರಗಳು ಅಲ್ಲಿಯ ಸ್ಥಳ ಪರಿಶೀಲನೆ ಮಾಡಿ ಅಹ್ ಆದಷ್ಟು ಬೇಗ ಈ ಏನು ರೈತರಿಗೆ ಒಂದು ಅಹ್ ನಷ್ಟವನ್ನು ಕಟ್ಕೊಳಕ ಒಂದು ಒಂದು ಪರಿಹಾರ ಕೊಡಬೇಕು ಅದನ್ನ ಒಳ್ಳೆ ರೀತಿಲಿ ಕೊಡಬೇಕು ಅಂತ ಹೇಳಿ ನಾವು ಇವತ್ತು ಎ ಸಿ ಅವ್ರ ಹತ್ರ ಬಂದು ಇಲ್ಲಿ ಮನವಿ ಕೊಡ್ತಾ ಇದೀವಿ ಎ ಸಿ ಅವರಿಗೆ ನಾವು ನಮ್ಮ ಮನವಿಲಿ ಸಾಕಷ್ಟು ತೊಡಕುಗಳನ್ನ ಏನೇನಿದೆ ಅದನ್ನೆಲ್ಲ ಹಾಕಿದಿವಿ ಆದ್ರೆ ಆ ಏನು ಒಂದು ಪರಿಹಾರ ಕೊಡದಿದೆಯಲ್ಲ ಅಲ್ಲಿ ಒಂದಿಷ್ಟು ಇದು ಕಂಡೀಷನ್ ನಿಯಮಗಳನ್ನ ಸ್ವಲ್ಪ ಸಡಿಲಗೊಳಿಸಿ ಅವರಿಗೆ ರೈತರಿಗೆ ಇದನ್ನ ಒಂದು ಒಳ್ಳೆ ರೀತಿಲಿ ಪರಿಹಾರ ಕೊಡ್ಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ ನಮಸ್ಕಾರ ರೈತರ ನಾವು ಪ್ರಾಥಮಿಕ ಶಾಲೆಯಲ್ಲಿ ಹೋದ ಹೊತ್ತಿಗೆ ರೈತರದ್ದು ಮಳೆಯಲ್ಲಿ ಜೂಜಾಟ ರೈತರ ಕಸುಬೇ ಮಳೆಯಲ್ಲಿ ಜೂಜಾಟ ಮಳೆಯೊಂದಿಗೆ ಜೂಜಾಟ ಬೇಗ ಬಂದ್ರು ಭಾರಿ ಹಾನಿ ಆಗತ್ತೆ ಏ ತಡ ಬಂದರೂ ಹಾನಿ ಆಗತ್ತೆ ಜಾಸ್ತಿ ಬಂದರೂ ಕಡಿಮೆ ಹಾನಿ ಆಗುತ್ತೆ ಕಡಿಮೆ ಬಂದರೂ ಹಾನಿ ಆಗತ್ತೆ ಈ ತರ ರೈತರು ಮಳೆಯೊಂದಿಗೆ ಜೂಜಾಟ ಆಡಬೇಕಾಗಿದೆ ಜೊತೆಗೆ ಏನು ಕೇಂದ್ರದಲ್ಲಿ ರಾಜ್ಯದಲ್ಲಿ ಆಳ್ತಾ ಇದ್ದಾರಲ್ಲ ನಮ್ಮನ್ನ ಅವರ ಜೊತೆಗೂ ಜೂಜಾಟ ಆಡಬೇಕಾದಂತಹ ಪರಿಸ್ಥಿತಿ ನಮ್ಮ ರೈತರಿಗೆ ಬಂದಿದೆ ರೈತರು ಬೆಳೆದ ಬೆಳೆಗಳಿಗೆ ಬೆಲೆ ಕೊಡಬೇಕು ಅಂತ ಹೇಳಿ ವರ್ಷಗಟ್ಲೆ ಹೋರಾಟ ಮಾಡಿ ಸಾವಿರಾರು ಜನ ಸತ್ತರು ಕೇಂದ್ರ ಸರ್ಕಾರ ರೈತರು ಪಾಲಿಗೆ ಸತ್ತ ಹೋಗ್ಬಿಟ್ಟಿದೆ ರಾಜ್ಯ ಸರ್ಕಾರನು ಇದೇ ರೀತಿ ವರ್ತನೆ ಮಾಡ್ತಾ ಇದೆ ಆಮೇಲೆ ಈಗ ಹಿಂದೆ ಹೋದ ವರ್ಷ ಭತ್ತದ ಬೆಲೆ ಮೂರು ಸಾವಿರ ಕ್ವಿಂಟಲ್ ಇದ್ರೆ ಈ ಸರಿ ಎರಡು ಸಾವಿರ ಕ್ವಿಂಟಲ್ ಆಯಿತು ಶುಂಠಿ ಮೂರು ಸಾವಿರ ರೇಟ್ ಇದ್ದಿದ್ದು ಎರಡು ಸಾವಿರಕ್ಕೆ ಬಂತು ಎಲ್ಲ ಬೆಳೆಗಳು ಬೆಲೆನೂ ಕುಸಿದೆ ಅದರ ನಡುವೆ ಗಾಯದ ಮೇಲೆ ಬರೆ ಎಳೆದಂಗೆ ಈಗ ಆರಂಭದಲ್ಲಿ ರೈತ ಈಗ ಮಗು ಆ ಹುಟ್ಟಿ ಬೆಳೆಸದ ಮೇಲೆ ಮರಣ ನಪ್ಪದಂಗ ಆಗಿದೆ ರೈತರ ಪಾಲಿಗೆ ಆ ಬೆಳೆಗಳು ಇವತ್ತು ಜೋಳವನ್ನ ನಮ್ಮ ರೈತ ಮುಖಂಡರೆಲ್ಲ ಹಿಡ್ಕೊಂಡಿದ್ದಾರೆ ಜೋಳ ಸಂಪೂರ್ಣ ನಾಶ ಆಗಿದೆ ಇವತ್ತು ಮುಂಗಾರು ಸುಮಾರು ಇಪ್ಪತ್ತು ದಿನದ ಮೊದಲು ಬಂದು ಸಂಪೂರ್ಣ ಇವತ್ತು ಬೆಳೆಗಳು ಮತ್ತೆ ಬೇಸಿಗೆ ಬೆಳೆಗಳು ನಷ್ಟ ಆಗಿದೆ ರಾಜ್ಯ ಸರ್ಕಾರ ಪ್ರೀಭಾಗ್ಯ ಕೊಡ್ತಾ ಇರೋದನ್ನೇ ದೊಡ್ಡ ದೊಡ್ಡ ಜಾಹೀರಾತು ಕೊಡೋದ್ ಬಿಟ್ರೆ ಮಲೆನಾಡಿನಲ್ಲಿ ಮತ್ತೆ ರಾಜ್ಯದಲ್ಲಿ ಮಳೆಯಿಂದ ಹಾನಿಯಾಗಿರೋದ್ರ ಬಗ್ಗೆ ಯಾವುದೇ ರೀತಿ ಸಮೀಕ್ಷೆ ಮಾಡಿಸ್ತೀವಿ ಅಥವಾ ಪರಿಹಾರ ಕೊಡ್ತೀವಿ ಅಂತ ಜಿಲ್ಲಾ ಮಂತ್ರಿ ಆಗ್ಲಿ ಶಾಸಕರಾಗ್ಲಿ ಮುಖ್ಯಮಂತ್ರಿ ಆಗ್ಲಿ ಹೇಳಿಲ್ಲ ಇವತ್ತೇನೋ ಸಿಇಒ ಮತ್ತೆ ಡಿ ಸಿಗಳು ಮೀಟಿಂಗ್ ಕರೀತಾರೆ ಬೆಂಗಳೂರಲ್ಲಿ ಅಂತ ಆಗಿದೆ ತಕ್ಷಣನೇ ನಮ್ಮ ರೈತರು ಜೋಳ ಬೆಳೆದಿರ್ಬೋದು ಬೇಸಿಗೆ ಭತ್ತ ಬೆಳೆದಿರ್ಬೋದು ಎಲ್ಲ ರೈತರ ಬೆಳೆಗಳು ಏನ್ ಆಗಿದೆ ತಕ್ಷಣ ಪರಿಹಾರ ಕೊಡ್ತಕ್ಕಂತ ಕೆಲಸ ಮಾಡ್ಬೇಕು ರೈತ ನಾಯಕರು ಅಂತ ಹೇಳ್ಕೊಂಡು ಹಸರು ಶಾಲ ಹಾಕೊಂಡು ರೈತರು ಬೆನ್ನೆಲುಬು ಅಂದು ಒಣ ಪುಕ್ಷಾಟೆ ಮಾತಾಡೋದು ನಮ್ಮ ಶಾಸಕರು ಮಂತ್ರಿಗಳು ಮುಖ್ಯಮಂತ್ರಿಗಳು ಪ್ರಧಾನ ಮಂತ್ರಿಗಳು ಆಡಬಾರ್ದು ರೈತರಿಗೆ ದುಪ್ಪಟ್ಟು ಬೆಲೆ ಕೊಡ್ತಿದೀವ ಅಂತಲ್ಲ ಪ್ರಧಾನ ಮಂತ್ರಿಗೂ ಜವಾಬ್ದಾರಿ ಇದೆ ಸಾವಿರಾರು ಕೋಟಿ ಸುಮಾರು ಎರಡೂವರೆ ಲಕ್ಷ ಕೋಟಿ ಹಣನ ಯಾರಿಗೆ ಈ ದೊಡ್ಡ ದೊಡ್ಡ ಕಂಪ್ನಿಯವರಿಗೆ ಕಾರ್ಪೊರೇಟ್ ಕಂಪ್ನಿಯವರಿಗೆ ಅವರೆಲ್ಲ ಲಾಸ್ ಅಲ್ಲಿ ಇದ್ದಾರೆ ಅಂತ ಮನ್ನಾ ಮಾಡಿದ್ದು ನಮ್ಮ ದೇಶದ ದಾಖಲೆಲ್ಲಿದೆ ಸುಮಾರು ಹತ್ತ ಲಕ್ಷ ಕೋಟಿ ಸಾಲವನ್ನ ಕೇಂದ್ರ ಸರ್ಕಾರ ಮಾಡಿದೆ ಮನ್ನಾ ಮಾಡಿದೆ ಆದ್ರೆ ರೈತರ ಬಗ್ಗೆ ಯಾವುದೇ ರೀತಿ ಉಸಿರು ಬಿಡ್ತಾ ಇಲ್ಲ ರೈತರ ಬಗ್ಗೆ ಉಸಿರು ಬಿಡದ ಇದ್ರೆ ಇವರನ್ನ ಬಹಿಷ್ಕರಿಸಿ ಇವರ ಬೀದಿಯಲ್ಲಿ ಇವರಿಗೆ ಧಿಕಾರ ಕೂಗಾಡ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ ಮೇ ತಿಂಗಳಿನಲ್ಲಿ ಸಾಧಾರಣವಾಗಿ ಬೇಸಿಗೆ ಇರೋದು ಇಲ್ಲಿ ಮಾಮೂಲು ಅಂಥದ್ರಲ್ಲಿ ಈ ಸರಿ ಮೇ ತಿಂಗಳಿನಲ್ಲಿ ಧಾರಾಕಾರ ಮಳೆ ಬಂದು ಎಲ್ಲಾ ಬೆಳೆಗಳಿಗೂ ಹಾನಿ ಅಡಿಕೆ ಇರ್ಬೋದು ಭತ್ತ ಇರ್ಬೋದು ಜೋಳ ಇರ್ಬೋದು ಎಲ್ಲ ಬೆಳೆಗಳು ನೆಲ ಕಚ್ಚಿದೆ ಈ ರೀತಿ ಮೊಳಕೆ ಬಂದಿದೆ ನೂರಾರು ಕ್ವಿಂಟಾಲು ಐವತ್ತು ಕ್ವಿಂಟಾಲು ಹೀಗೆಲ್ಲ ಎಲ್ಲ ರೈತರಿಗೂ ಹಾನಿಯಾಗಿದೆ ಅದಕ್ಕೆ ತಕ್ಷಣ ಸರ್ಕಾರದ ವತಿಯಿಂದ ಸಮೀಕ್ಷೆ ನಡೆದು ಅದಕ್ಕೆ ಎಲ್ಲ ರೈತರಿಗೂ ಪರಿಹಾರ ಕೊಡಿಸ್ಬೇಕು ಅಂತೇಳಿ ಈ ಮೂಲಕ ವಿನಂತಿಸ್ತೀನಿ ಈಗ ಅಕಾಲಿಕ ಮಳೆ ಎಷ್ಟು ಅನಾಹುತ ಮಾಡಿದೆ ಅಂತಂದರೆ ನಮ್ಮ ರೈತರನ್ನ ಇವತ್ತು ಸೆಕೆಂಡ್ ಕ್ರಾಪ್ ಅಂತೇಳಿ ಮಾಡಿದ್ರಲ್ಲ ಕಾರ್ ಬೇಸಾಯ ಮಾಡಿದ್ದಾರೆ ಭತ್ತ ಬೆಳೆದಿದ್ದಾರೆ ಈ ಜೋಳ ಬೆಳೆದಿದ್ದಾರೆ ವಿಶೇಷವಾಗಿ ಈ ಭಾಗದಲ್ಲಿ ಕೃಷಿ ಜಾಗದಲ್ಲೆಲ್ಲ ಜೋಳ ಬಹಳ ಬೆಳೆದಿದ್ದಾರೆ ನೂರಾರು ಎಕರೆ ನೂರಾರು ಹೆಕ್ಟೇರ್ ಅಂತ ಹೇಳ್ಬೋದು ಏನಪ್ಪ ಒಬ್ಬೊಬ್ಬರಿಗೆ ತೊಂಬತ್ತು ಕ್ವಿಂಟಲ್ ನೂರು ಕ್ವಿಂಟಲ್ ಬೆಳೆದಂಥ ರೈತರು ಇವತ್ತು ಈ ಸ್ಥಿತಿ ಬಂದಿದೆ ಈಗ ಮಳಕೆ ಆಗಿದೆ ಇದಕ್ಕೆ ಐವತ್ತು ಅರವತ್ತು ಸಾವಿರ ಎಕರೆಗೆ ಖರ್ಚು ಮಾಡಿದ್ದಾರೆ ಈ ಲಕ್ಷಾಂತರ ಖರ್ಚು ಮಾಡಿದ್ದಾರೆ ಅದರಲ್ಲಿ ಒಂದು ಪರ್ಸೆಂಟ್ ಕೂಡ ಅವರಿಗೆ ಇವತ್ತು ಸಿಗ್ತಾ ಇಲ್ಲ ಅದಕ್ಕೆ ನಾವು ಸರ್ಕಾರದ ಗಮನಕ್ಕೆ ತರೋದೇನಂತಂದ್ರೆ ದಯವಿಟ್ಟು ಸರಿಯಾಗಿ ನಿಮ್ಮ ಅಧಿಕಾರಿಗಳಿಂದ ಸಮೀಕ್ಷೆ ಮಾಡಿಸಿ ಅವರವರ ಜಮೀನು ಏನಿದೆ ಸಂತ್ರಸ್ತರು ಜಮೀನಿಗೆ ಹೋಗಿ ಅಲ್ಲಿ ಭೇಟಿ ಕೊಟ್ಟು ಸರಿಯಾದಂಥ ಅವರಿಗೆ ಪರಿಹಾರ ಕೊಡಬೇಕು ಸೂಕ್ತವಾದಂಥ ಪರಿಹಾರ ಕೊಡಬೇಕು ಅವ್ರ ಕನಿಷ್ಠ ಅವರ ಬೆಳೆದಿರೋ ಬೀಜ ಅವರ ಹಾಕಿರೋ ಬೀಜ ಗೊಬ್ಬರ ಅವರಿಗೆ ಹಾಳು ಖರ್ಚು ಇದೆಯಲ್ಲ ಅದನ್ನಾರು ಕೊಡಬೇಕು ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತೊಗೊಳ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ ನಮ್ಮ ಮಲೆನಾಡು ಭಾಗದಲ್ಲಿ ಅಗತ್ಯ ಅದ ಏನಿವತ್ತು ಜೂನ್ ಹತ್ತರಿಂದ ಮಳೆಗಾಲ ಶುರು ಆಗುತ್ತೆ ಮಾಮೂಲಿ ಯಾವುದು ಮುಂಗಾರು ಮಳೆ ಶುರುವಾಗಬೇಕು ಆದ್ರೆ ಇವತ್ತು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿವಸ ಮೊದ್ಲೇನೆ ಮೇ ತಿಂಗಳಲ್ಲೇ ಶುರುವಾಗಿದೆ